ಸಂಜೆ ಚಹಾ ಕುಡಿಯುವಾಗ ಅಥವಾ ಕಾಫಿ ಕುಡಿಯುವಾಗ ಈ ರೀತಿ ಸೈಡ್ ಡಿಶ್ ಇದ್ದರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ಇದೊಂದು ಹಳೇ ಕಾಲದ ಸ್ನ್ಯಾಕ್ಸ್ ರೆಸಿಪಿ ಅಂತ ಹೇಳ್ಬೋದು. ನನ್ನ ಅಜ್ಜಿ, ಅಮ್ಮ ಎಲ್ಲ ಕಾಯಮ್ಮು ಮಳೆಗಾಲದಲ್ಲಿ ಮಾಡ್ತಾ ಇದ್ದಂತಹ ರೆಸಿಪಿ. ಇವತ್ತು ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಫೇವ್ರೆಟ್ ರೆಸಿಪಿ ಅಂತಲೂ ಸಹ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. Tawa fry ಅಥವಾ ರವಾ ಫ್ರೈ, ಇದನ್ನು ನಾನು ಜೀಗುಜ್ಜೆ, ಬೇರು ಹಲಸು ಅಥವಾ ದಿವ್ಯ ಹಲಸು ಅಂತ ಹೇಳಿ ಕರೀತಾರೆ, ಅದರಲ್ಲಿ ಮಾಡ್ತಾಯಿದ್ದೀನಿ. ಕರಾವಳಿ ಭಾಗದಲ್ಲಿ, ಮಲೆನಾಡಿನ ಭಾಗದಲ್ಲಿ ಹೆಚ್ಚಾಗಿ ಸಿಗುವಂತಹ ಇದು ಈ ತರಕಾರಿ ತುಂಬ ರುಚಿಯಾಗಿರುತ್ತೆ. ವರ್ಷದಲ್ಲಿ ಒಮ್ಮೆ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಇರುತ್ತೆ. ನೋಡೋಕ್ಕೆ ಹಲಸಿನಕಾಯಿ ಥರನೇ ಇರುತ್ತೆ, ಆದರೆ ಅಷ್ಟು ಚೂಪಾದಂತಹ ಮುಳ್ಳಿರೋದಿಲ್ಲ. ಇದರಲ್ಲಿ ಸಾಂಬಾರು, ಪಲ್ಯ, ಹಪ್ಪಳ, ಚಿಪ್ಸ್ ಎಲ್ಲ ಮಾಡ್ಬೋದು. ನನಗೆ ಒಂದು ಬಲತಿರಂತಹ ಜೀಗುಜ್ಜೆಯನ್ನು ಆತ್ಮೀಯರೊಬ್ಬರು ಕೊಟ್ಟಿದ್ದರು, ಹಾಗಾಗಿ ಇವತ್ತು ಪೋಡಿ ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಅದರ ಅರ್ಧ ಭಾಗವನ್ನಷ್ಟೇ ನಾನಿಲ್ಲಿ ತೊಗೊಂಡಿದ್ದೀನಿ. ನಂತರ ಅದರ ಸಿಪ್ಪೆಯನ್ನು ತೆಕ್ಕೋಬೇಕು. ಮೇಲ್ಭಾಗದಲ್ಲಿ ಒರಟಾದಂತಹ ಸಿಪ್ಪೆ ಇರುತ್ತೆ, ಆ ಸಿಪ್ಪೆಯನ್ನು ಪೂರ್ತಿಯಾಗಿ ಈ ರೀತಿ ತೆಗೆದು ಅದನ್ನು ಅರ್ಧ ಹೋಳನ್ನಾಗಿ ಮಾಡಿಕೊಂಡು ಅರ್ಧ ಚಂದ್ರಾಕೃತಿಯಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳುವೂ ಬೇಡ, ತುಂಬ ದಪ್ಪವೂ ಬೇಡ. ಇದು ಚೆನ್ನಾಗಿ ಬೆಂದು ಬಿಡುತ್ತೆ, ಏನು ಬೇಯೋಕ್ಕೇನು ರಗಳೆ ಆಗಲ್ಲ. ನಮಗೆ ಎಣ್ಣೆಯಲ್ಲೇ ಶಾಲೋ ಫ್ರೈ ಮಾಡಿಕೊಂಡ್ರೆ ನೀಟಾಗಿ ಬೇಯುತ್ತೆ, ತುಂಬ ಸಮಯನೂ ಸಹ ತಗೊಳ್ಳೋದಿಲ್ಲ. ಹಾಗಾಗಿ ತುಂಬ ತೆಳುವಾಗೇನು ಹೆಚ್ಚಬೇಕಂತ ಏನಿಲ್ಲ. ತುಂಬ ದಪ್ಪ ಮಾಡಿಕೊಂಡ್ರೆ ಅಷ್ಟು ರುಚಿಯಾಗಿರಲ್ಲ ಅಂತ ಹೇಳಿ ಈ ರೀತಿ ಸ್ಲೈಸಸ್ನ ನಾನು ಮಾಡಿಟ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಡೀಪ್ ಫ್ರೈ ಮಾಡಿ ಬಜ್ಜಿ ಬೋಂಡ ಥರ ಸಹ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಈ ರವಾ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೆಚ್ಚಿದ ತಕ್ಷಣ ಇದನ್ನು ತಣ್ಣೀರಿನಲ್ಲಿ ಅದ್ದಿಸಿ ಇಡ್ತಾ ಇದ್ದೀನಿ, ಕಪ್ಪಾಗಬಾರ್ದು ಅಂತ ಅಷ್ಟೇ. ಸ್ವಲ್ಪ ಉಪ್ಪು ಹಾಕಿ ಸಹ ನೀವು ಅದ್ದಿಸಿ ಇಡ್ಬೋದು. ಈಗ ಇದಕ್ಕೊಂದು ಸಣ್ಣ ಮಸಾಲೆಯನ್ನು ಮಾಡ್ಕೊಳ್ಳೋಣ. ನಾನು ಮಸಾಲೆಗೆ 2 ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ, 1 ಚಮಚದಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಖಾರಕ್ಕೆ ಒಂದು 5-6 ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಜಾಸ್ತಿ ಬೇಕು ಅಂತಂದರೆ ಗುಂಟೂರ್ನು ಬೇಕಾದರೂ ಹಾಕ್ಕೋಬೋದು. ಅರ್ಧ ಚಮಚ ಅರಿಶಿಣ, ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಂಡು ನೀರನ್ನು ಹಾಕದೆ ಇದನ್ನು ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಇದನ್ನು ಪುಡಿ ಮಾಡ್ಕೊಳ್ಳಿ. ಈ ರವಾ ಫ್ರೈ ಅಥವಾ ತವಾ ಫ್ರೈನ ಹಲವಾರು ರೀತಿಯಲ್ಲಿ ಮಾಡ್ತಾರೆ, ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ. ಇದು ನನ್ನ ಅಮ್ಮನ ರೆಸಿಪಿ, ನಮ್ಮ ಮನೇಲಿ ಮಾಡೋದು ಈ ರೀತಿಯೇ. ನೋಡಿ, ಈ ಪೌಡರ್ ತಯಾರಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. 2 ದೊಡ್ಡ ಚಮಚದಷ್ಟು ದಪ್ಪವಾಗಿ ತೆಗೆದಿರುವಂತಹ ಹುಣಸೆ ಹಣ್ಣಿನ ರಸ. ಹುಣಸೆ ಹಣ್ಣಿನ ರಸದಲ್ಲೇ ನಾವು ಈ ಪುಡಿಯನ್ನು ಕಲಿಸ್ಕೋಬೇಕು, ಇದಕ್ಕೆ ಮಸಾಲೆಯನ್ನು ಕಲಿಸ್ಕೋಬೇಕು. ಅದು ಸ್ವಲ್ಪ ಸಿಹಿ ಇರುತ್ತೆ, ಹಾಗಾಗಿ ಮತ್ತು ಸ್ವಲ್ಪ ಸಪ್ಪೆನೂ ಅಂತ ಅನಿಸುತ್ತೆ. ಹಾಗಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿದ್ರೇ ಈ ಪುಡಿ ಚೆನ್ನಾಗಿರೋದು. ಇದಕ್ಕೆ ಬೆಲ್ಲ ಹಾಕೋ ರೂಢಿ ಇಲ್ಲ, ಹಾಗಾಗಿ ನಾನು ಬೆಲ್ಲ ಹಾಕಿಲ್ಲ. ಬೆಲ್ಲ ಬೇಕಾಗಲ್ಲ, ನಾನು ಆಗಲೇ ಹೇಳಿದಾಗೆ ಇದೇ ಸ್ವಲ್ಪ ಬಲ್ತಿದ್ರೆ ಸಿಹಿ ಇರುತ್ತೆ. ಹಾಗಾಗಿ ಈಗ ಮಾಡಿರೋಂತಹ ತುಂಡುಗಳನ್ನೆಲ್ಲ ಮಸಾಲೆ ಹಚ್ಕೋಬೇಕು. ಇದ್ರ ಮೇಲೆ ದಪ್ಪವಾಗಿ ಮಸಾಲೆ ಹಚ್ಕೊಳ್ಳಿ, ಇಲ್ಲಾಂದರೆ ತುಂಬ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ. ಹಾಗಾಗಿ ಸ್ಟ್ರಾಂಗ್ ಆಗಿ ಇದ್ದರೆ ಚೆನ್ನಾಗಾಗತ್ತೆ. ಹಾಗಾಗಿ ಇದನ್ನು ಕಾಫಿ ಟೀ ಜೊತೆ ಅಷ್ಟೇ ಅಲ್ಲದೆ ಊಟದೊಟ್ಟಿಗೆ ಸೈಡ್ ಡಿಶ್ ಸಹ ಥರ ಸಹ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನಿವಾಗ ಮಾಡಿರೋಂತಹ ಎಲ್ಲ ಸ್ಲೈಸಸ್ನು ಈ ರೀತಿ ಮಸಾಲೆಯನ್ನು ಹಚ್ಚಿ ಇಡ್ತಾ ಇದ್ದೀನಿ. ಜೀಗುಜ್ಜೆ ಸಿಗಲಿಲ್ಲ ಅಂತ ಆದರೆ ನೀವು ಬದನೆಕಾಯಿಲಿ, ಬಾಳೆಕಾಯಿಲಿ, ಆಲೂಗಡ್ಡೆಯಲ್ಲಿ ಸಹ ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು, ಚೆನ್ನಾಗಾಗತ್ತೆ. ನೋಡಿ, ಪೂರ್ತಿಯಾಗಿ ಮಸಾಲೆಯನ್ನು ಹಚ್ಚಿ ಆಯಿತು. ಇಲ್ಲಿ ನಾನು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, 3 ಚಮಚದಷ್ಟು ಉಪ್ಪಿಟ್ಟು ರವಾನ ತೊಗೊಂಡಿದ್ದೀನಿ. ಹುರಿದೇ ಇರುವಂತಹ ರವೆ ಇದು. ರವೆಯಲ್ಲಿ ಒಮ್ಮೆ ಇದನ್ನು ಈ ರೀತಿ ಡಿಪ್ ಮಾಡ್ಕೋಬೇಕು. ಆವಾಗ ಮಸಾಲೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಮತ್ತು ಆ ಮೇಲ್ಗಡೆ ನಮಗೆ ತಿನ್ನುವಾಗ ಕ್ರಿಸ್ಪಿನೆಸ್ ಬರುತ್ತೆ. ಹಾಗಾಗಿ ರವೆಯಲ್ಲಿ ಇದನ್ನು ಮಾಡಿರುವಂತಹ ಮಸಾಲೆ ಹಚ್ಚಿರುವಂತಹ ಎಲ್ಲ ಸ್ಲೈಸಸ್ನು ನಾನು ರವೆಯಲ್ಲಿ ಹೊರಳಿಸ್ಕೊಳ್ತಾ ಇದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಆಗಲೇ ಹೇಳಿದಾಗೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ತುಂಬ ಸಿಂಪಲ್ ಆಗಿದ್ದರೂ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಪೂರ್ತಿಯಾಗಿ ನಾನಿವಾಗ ರವೆಯಲ್ಲಿ ಅದ್ದಿಸಿ ಇಟ್ಕೊಂಡಾಯಿತು. ಈಗ ದೋಸೆ ಕಾವಲಿಯನ್ನು ಬಿಸಿಗಿಟ್ಕೊಂಡಿದ್ದೇನೆ. ಆ್ಯಸ್ ಯೂಶುವಲ್ ನಾನು ಕಬ್ಬಿಣದ ಕಾವಲಿ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಆದರೆ ನಿಮಗೆ ಎಣ್ಣೆ ಸಹ ತುಂಬ ಕಡಿಮೆ ಸಾಕಾಗತ್ತೆ. ಇದಕ್ಕೊಂದು 2 ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಕಾವಲಿ ಕಾದ್ಮೇಲೆ ಎಣ್ಣೆಯನ್ನು ಸವರಿ ಇಟ್ಕೊಂಡು ಮಾಡಿರುವಂತಹ ಬೇರು ಹಲಸು ಅಥವಾ ಜೀಗುಜ್ಜೆಯನ್ನು ಈ ರೀತಿ ಕಾವಲಿ ಮೇಲೆ ಜೋಡಿಸ್ತಾ ಬರೋದು. ಜೋಡಿಸಿ ನಂತರ ಇದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ. ಇದಕ್ಕೆಲ್ಲ ತೆಂಗಿನೆಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ತಿನ್ನೋ ರೂಢಿ ಇದ್ದರೆ ಖಂಡಿತ ತೆಂಗಿನೆಣ್ಣೆ ಹಾಕಿ, ಇಲ್ಲ ಅಂದರೆ ನೀವು ಅಡುಗೆಗೆ ಯಾವುದೇ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೋಬೋದು. ಕ್ಲೋಸ್ ಮಾಡಿ ಇದನ್ನು ಒಂದು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋದು. ಒಂದು 2-3 ನಿಮಿಷಕ್ಕೆಲ್ಲ ಇದು ಬೆಂದುಬಿಡುತ್ತೆ. ಏನು ಬೇಯಲಿಕ್ಕೇನು ತುಂಬ ಟೈಮೇನು ತಗೊಳ್ಳೋದಿಲ್ಲ, ಆಲೂಗಡ್ಡೆ ಥರನೇ ತುಂಬ ಬೇಗನೆ ಬೇಯುತ್ತೆ. ನೋಡಿ, ಒಂದು ಕಡೆ ಚೆನ್ನಾಗಿ ಬೆಂದಿದೆ. ಮೇಲ್ಗಡೆ ಲೇಯರ್ ಸ್ವಲ್ಪ ಕಪ್ಪು ಕಪ್ಪಾಗಿ ಕ್ರಿಸ್ಪಾಗಿ ಬಂದರೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ನಾನು ತಿರುಗಿಸಿ ಹಾಕ್ಕೊಂಡು ಮತ್ತೆ ಇದಕ್ಕೊಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಜಾಸ್ತಿ ಎಣ್ಣೆ ಬೇಕಾದ್ರೂ ಹಾಕ್ಕೊಂಡು ನೀವು ಶಾಲೋ ಫ್ರೈ ಮಾಡ್ಬೋದು, ಆದರೆ ಅಗತ್ಯ ಇಲ್ಲ, ಸ್ವಲ್ಪ ಕಡಿಮೆ ಎಣ್ಣೆನೇ ಸಾಕಾಗತ್ತೆ. ನೋಡಿ, ಒಂದು ಕಡೆ ಬೆಂದಿದೆ. ಈಗ ಮತ್ತೆ ಎಣ್ಣೆ ಹಾಕಿ ಮತ್ತೊಂದು ಕಡೆ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ರುಚಿ ರುಚಿಯಾಗಿರುವಂತಹ ಜೀಗುಜ್ಜೆ ಪೋಡಿ ತಯಾರಾಯಿತು. ಕಾಫಿ ಜೊತೆ, ಟೀ ಜೊತೆ, ನಾನು ಆಗಲೇ ಹೇಳಿದಾಗೆ ಊಟದ ಜೊತೆ ಸಹ ಒಂದು ಒಳ್ಳೆ ಸೈಡ್ ಡಿಶ್ ಇದು. ಖಂಡಿತ ಮಾಡಿ ನೋಡಿ. ಜೀಗುಜ್ಜೆ ಸಿಗದೆ ಹೋದರೆ ಆಲೂಗಡ್ಡೆಯಲ್ಲಿ ಅಥವಾ ಬದನೆಕಾಯಲ್ಲಿ, ಬಾಳೆಕಾಯಲ್ಲಿ ಸಹ, ಹೀರೆಕಾಯಲ್ಲಿ ಸಹ ನೀವು ಇದನ್ನೆಲ್ಲ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ತುಂಬ ರುಚಿಯಾಗಿರುತ್ತೆ. ರೆಸಿಪಿನ ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಾನು ಇದನ್ನು ಬಿಸಿ ಬಿಸಿ ಟೀ ಜೊತೆ ಸಂಜೆ ಮಾಡಿದ್ದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.